ಕೋಟೆ ಆಂಜನೇಯ ಸ್ವಾಮಿ ಸನ್ನಿಧಿ ಮುಂಭಾಗ ಇರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಿಸ್ಥಿತಿ ಯಾವ ಮಟ್ಟಿಗಿದೆ ನೋಡಿ. ಅರಮನೆಗಳ ನಗರ, ರಾಜಮನೆತನದ ನಗರ, ನಾಡ ದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಪುಣ್ಯ ಭೂಮಿಲಿ ಎಂಥ ಹಣಬಾಕ ಅಧಿಕಾರಿಗಳಿದ್ದಾರೆ, ಎಂಥ ಹಣಬಾಕ ರಾಜಕಾರಣಿಗಳಿದ್ದಾರೆ ಇದ್ದಾರೆ, ಎಂಥ ಏಡಿ ಅಧಿಕಾರಿಗಳಿದ್ದಾರೆ. ಇವ್ರ ಜನ್ಮಕ್ಕೆ ಬೆಂಕಿ ಹಾಕ ಇವರು ಬಂದಿರತಕ್ಕಂಥದ್ದು ಸರ್ಕಾರಿ ಸಂಪತ್ತನ್ನ ಉಳಿಸ್ಕೊಳಕ್ಕಲ್ಲ, ಸರ್ಕಾರಿ ಪಾರಂಪರಿಕ ಕಟ್ಟಡಗಳನ್ನ ಉಳಿಸ್ಕೊಳ್ಳೋದಕ್ಕಲ್ಲ, ಸರ್ಕಾರಿ ಕೆರೆ ಕಟ್ಟೆಗಳನ್ನ ಉಳಿಸ್ಕೊಳಕ್ ಬಂದಿಲ್ಲ. ಇವ್ರ ಮನೆ ಹಾಳಾಗ, ಇವ್ರ ಮನೆ ಎಕ್ಕುಟ್ಟೋಗ, ಇವ್ರ ಮನೆ ದೀಪ ತುಂಬೋಗ ಇವರು ಏನು ಲಂಚ ಕೊಟ್ಟು ಅಧಿಕಾರಕ್ಕೆ ಬಂದಿರ್ತಾರೆ, ಅದರ ನೂರು ಪಟ್ಟು ಹಣವನ್ನ ಲಪ್ಟಾಯಿಸಕ್ ಬಂದಿದ್ದಾರೆ ಹೊರತು ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರು, ಇವ್ರ ಮನೆ ಹಾಳಾಗೋರು, ಮನೆ ಎಕ್ಕುಟ್ಟೋಗೋರು, ಮನೆ ದೀಪ ತುಂಬೋಗೋರು. ಕನ್ನಡ ಸಂಸ್ಕೃತಿ ಇಲಾಖೆ ಏನು ಸತ್ತೋಗಿದ್ಯಾ? ಕನ್ನಡ ಪ್ರಾಧಿಕಾರ ಸತ್ತೋಗಿದ್ಯಾ? ಮಾನವ ಹಕ್ಕು ಆಯೋಗ ಸತ್ತೋಗಿದ್ಯಾ? ಜಿಲ್ಲಾಡಳಿತ ಸತ್ತೋಗಿದ್ಯಾ? ಮೈಸೂರು ಮಹಾನಗರ ಪಾಲಿಕೆ ಕಚೇರಿ ಸತ್ತೋಗಿದ್ಯಾ? ನಾವೇನಾರು ನೋಡಿ, ಇದು ಕಳೆದ ಎರಡು ವರ್ಷಗಳ ಹಿಂದೆ ನಾವು ಪ್ರಚಾರ ಮಾಡಿದ್ದೀವಿ, ಮಾಧ್ಯಮಗಳಲ್ಲಿ ಪ್ರಚಾರ ಆಗಿದೆ, ಸಾಮಾಜಿಕ ಜಾಲತಾಣದ ಮುಖಾಂತರ ಪ್ರಚಾರ ಆಗಿದೆ. ಇವತ್ತು ಕನ್ನಡ ಸಂಸ್ಕೃತಿ ಇಲಾಖೆ, ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಜಿಲ್ಲಾ ಮತ್ತು ನಗರ ಸಮಿತಿ ಅರಮನೆ ಉತ್ತರ ದ್ವಾರದಲ್ಲಿರ್ತಕ್ಕಂಥ ಒಂದು ಪರಿಸ್ಥಿತಿ, ಕಟ್ಟಡದ ಪರಿಸ್ಥಿತಿ ಈ ಮಟ್ಟಕ್ಕಿದೆ ಅಂದರೆ ಇವರೆಲ್ಲ ಯಾರ ಸೇವೆ ಮಾಡಕ್ಕೆ ಬಂದವ್ರೆ, ಇವರ ಕಾರ್ಯವೈಖರಿ ಏನು ನೋಡಿ. ಎಲ್ಲ ಈ ದಸರಕ್ಕೆ ಬಂದಂಥ ವೀಕ್ಷಕರು ಸಹ ಮೊನ್ನೆ ಅವರ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ರು. ದಸರಾ ವೀಕ್ಷಣೆ ಮಾಡಕ್ಕೆ ಬಂದಂಥ ಸಂದರ್ಭದಲ್ಲೂ ಸಹ ಸುದ್ದಿ ಒಂದು ಮಾಧ್ಯಮದಲ್ಲಿ, ಹಲವು ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಸುದ್ದಿ. ನೋಡಿ, ಇನ್ನೇನು ಬೀಳೋ ಮಟ್ಟಕ್ಕಿದೆ, ಈ ಕಂಬ ಬಿದ್ದೋಗುತ್ತೆ, ಬಿದ್ದೋದ್ಮೇಲೆ ಅವ್ರ ಮನೆ ಹಾಳಾಗೋರು ಬಂದು ಏನು ಯಾವ ರೀತಿ ಕೆಲಸ ಮಾಡ್ತಾರೆ ನೋಡಿ. ಎಲ್ಲ ಬಿರುಕು ಬಿಟ್ಟೋಗ್ಬಿಟ್ಟು ಸುಮಾರು ಬಿದ್ದೋಗಿದೆಲ್ಲ. ಇವ್ರಿಗೇನಾದ್ರು ಮಾನ ಮರ್ಯಾದೆ ಇದೆಯಾ ಅಂತ. ಪಾರಂಪರಿಕ ಕಟ್ಟಡಗಳ ಹೆಸರು ಹೇಳೋ ಅಂತ ಏ ಅವಿವೇಕಿ ಅಧಿಕಾರಿಗಳೇ, ಏ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ಎಲ್ಲಿದ್ದೀರಯ್ಯ? ಏ ನಿಮ್ಗೆ ನರ ಕಟ್ ಮಾಡ್ಬಿಟ್ಟಿದ್ದಾರೆ ಯಾರಾದ್ರು? ಇಡ ಕಟ್ ಮಾಡಿದ್ರೆ ಟಗರ್ ತರ ನೀವು ಕೆಲಸ ಮಾಡ್ತಾ ಇದ್ರೆ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ಬಂಡ್ರ್ಯಾ? ಅಯ್ಯೋ ಏ ನಿಮ್ ಮಾನ ಮರ್ಯಾದೆ ಇದೆ ಇದೇನ್ರಿ ನಿಮ್ಗೆ? ಸಾರ್ವಜನಿಕ ಕಟ್ಟುವಂತ ತೆರಿಗೆ ಹಣದಿಂದ ಪುಕ್ಕಟ್ಟೆ ಸಂಬಳ ತಗೊಳ್ಳೋ ಅಂತ ಏ ಪುಕ್ಕಟ್ಟೆ ಅಧಿಕಾರಿಗಳೇ, ಏ ಅವಿವೇಕ ಅಧಿಕಾರಿಗಳೇ, ಏ ಹಣಬಾಕ ಅಧಿಕಾರಿಗಳೇ, ಏ ಮನೆಯಲ್ಲಿ ರಾಜಕಾರಣಿಗಳು ಗುಲಾಮರ ಕೆಲಸ ಮಾಡೋ ಅಂತ ಅಧಿಕಾರಿಗಳೇ, ಥೂ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ಅಂತ ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಕಳೆದ ಏಳೆಂಟು ವರ್ಷದಿಂದ ಇದೇ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದೀವಲ್ಲ, ಇದನ್ನೆಲ್ಲ ನೋಡ್ಕೊಂಡು ಬಂಡ ಅಧಿಕಾರಿಗಳು ಆ ಎಂಜಲ್ ಕಾಸು ತಿನ್ಕೊಂಡು ಜನಗಳು ಕಟ್ಟುವಂಥ ತೆರಿಗೆ ಹಣದಲ್ಲಿ ಸೋಕೆ ಮಾಡ್ಕೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡಿರ್ತಕ್ಕಂಥ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಅಧಿಕಾರಿಗಳೇ ಎಲ್ಲಿದ್ರಿ ಬನ್ನಿ ಬನ್ರಿ. ಈ ಪಾರಂಪರಿಕ ಕಟ್ಟಡ ಉಳಿಸ್ಕೊಳ್ರಿ. ಪಾರಂಪರಿಕ ಕಟ್ಟಡ ಉಳಿಸಕ್ಕ ಅಂತಾನೆ ನೂರಾರು ಕೋಟಿ ಖರ್ಚು ಮಾಡಿ ಅಧಿಕಾರಿಗಳ ನೇಮಿಸಿದಾರಲ್ಲಪ್ಪ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಯೋ ಎಲ್ರೇ ಇದ್ರಿ, ಎಲ್ಲಿದ್ರಿ? ನಿಮ್ಗೆಲ್ಲ ಮಾನ ಮರ್ಯಾದಿಲ್ವೇನ್ರಿ? ನಿಮ್ಮ ಮಾನ ಮರ್ಯಾದಿಲ್ವಾ? ಅನ್ಯಾಯ ದುಡ್ಡಲ್ಲಿ ಸಂಬಳ ತಗೊಂಡು ನೀವು ಉದ್ಧಾರ ಆದರೆ ನಿಮ್ಮ ವಂಶ ಉದ್ಧಾರ ಆದ್ದ? ನಿಮ್ಮ ವಂಶ ಉದ್ಧಾರ ಆದ್ದ ಹೇಳಿ ನೋಡಿ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗ ಇರ್ತಕ್ಕಂಥ ಈ ಒಂದು ಸನ್ನಿಧಿಯಲ್ಲಿ ಇರ್ತಕ್ಕಂಥ ಪಾರಂಪರಿಕ ಕಟ್ಟಡ ಸಾಹಿತ್ಯ ಪರಿಷತ್ ಈ ರೀತಿ ಹಾಳು ಮಾಡಿ ಕುಣ್ಸಿದ್ರಲ್ಲ ನಿಮ್ಮ ನಿಮ್ಮ ಮನೆಯ ಕೂಟೋಗೋರೆ, ನಿಮ್ಮ ಮನೆ ದೀಪ.